ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ವಿಶೇಷ ಸಂಕಲ್ಪ ಯಾತ್ರೆಯು ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣದವರೆಗೆ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ಒಟ್ಟು 5 ದಿನಗಳವರೆಗೆ ಇದು ಜರುಗಿದೆ. ದಿನಾಂಕ 8 ಮೇ 8ನೇ ತಾರೀಕಿನಿಂದ ಮೇ 12ನೇ ತಾರೀಕಿನವರೆಗೆ ಇದು ಆಯೋಜನೆ ಮಾಡಿದಂಥ ವಿಶೇಷ ಸಂಕಲ್ಪ ಯಾತ್ರೆ. ಅದು ಕೂಡ ಬುದ್ಧ ಪೂರ್ಣಿಮೆಯ ದಿನದಂದು ಕೂಡಲ ಸಂಗಮದಲ್ಲಿ ಇಂದು ಮುಕ್ತಾಯಗೊಳ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕೂಡಲ ಸಂಗಮನಾಥನ ಒಂದು ಸನ್ನಿಧಾನದಲ್ಲಿ ಇಲ್ಲಿ ಸೇರಿದ್ದೀವಿ. ಈ ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ ನಂದಿ ಕೃಷಿಕರಿಗೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರೋದಾಗಿದೆ. ಈ ರೀತಿಯ ಒಂದು ಯೋಜನೆ ಅಥವಾ ಕಾನೂನನ್ನು ಯಾವುದೇ ರಾಜಕೀಯ ನಾಯಕರು ಜಾರಿಗೆ ತರಬೇಕಾಗಿತ್ತು ಅಂತಂದರೆ ಅದಕ್ಕೆ ಎಷ್ಟು ಜನ ಒಂದು ತಮ್ಮ ಬೇಡಿಕೆಯನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಒಂದು ನಂದಿ ಸಂಪತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ಇವತ್ತು ನಾಶ ಆಗ್ತಾ ಇದೆ ಅಂದರೆ ಆ ಒಂದು ಗ್ರಾಮದ ಒಂದು ಭವಿಷ್ಯವೇ ನಾಶ ಆಗ್ತಾ ಇದೆ ಅಂತೇಳಿ ಅರ್ಥ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ಭವಿಷ್ಯ ಈ ನಂದಿ ಕೃಷಿಕರ ಮೇಲೇ ನಿಂತಿರೋದು, ಈ ನಂದಿ ಸಂಪತ್ತಿನ ಮೇಲೇ ನಿಂತಿರುವಂಥದ್ದು. ಹಾಗಾಗಿ ಇದು ನಂದಿ ಸಂಪತ್ತು ಅನ್ನುವಂಥದ್ದು ರೈತರ ಮನೆಯ ಆಸ್ತಿಯಾಗಿರುವಂಥದ್ದು. ಆದರೆ ಇವತ್ತು ರೈತರ ಮನೆಯ ಆಸ್ತಿ ಏನಾಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅನ್ನೋದು. ಈ ಒಂದು ಸಂಪತ್ತು ಉಳಿಬೇಕಾಗಿತ್ತು ಅಂತಂದರೆ ಪ್ರತಿಯೊಬ್ಬರ ಜವಾಬ್ದಾರಿನೂ ಕೂಡ ಅಷ್ಟೇ ಇದೆ ಉಳಿಸ್ಬೇಕಾಗಿರುವಂಥದ್ದು. ಹಾಗಾಗಿ ನಮ್ಮಲ್ಲಿರುವಂಥ ಒಂದು ದೊಡ್ಡದಾದಂಥ ಶಕ್ತಿ ಅಂತಂದರೆ ನಾವು ನೀಡುವಂಥ ಒಂದು ಮತದಾನ. ಎಲ್ಲಕ್ಕಿಂತಲೂ ಶ್ರೇಷ್ಠವಾದಂಥ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದಾನ ಅಂತಂದರೆ ಅದು ಮತದಾನ. ಹಾಗಾಗಿ ನಾವು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂಥ ಕಾನೂನು ತರುವಂತಹ ಒಬ್ಬ ರಾಜಕೀಯ ನಾಯಕರಿಗೆ ನಾವೇನಾದರೂ ಮತದಾನವನ್ನು ಮಾಡಿದರೆ ಇದಕ್ಕಿಂತ ಶ್ರೇಷ್ಠವಾದಂಥ ದಾನ ಈ ಭೂಮಿ ಮೇಲೆ ಯಾವುದೂ ಕೂಡ ಇರೋಕ್ಕೆ ಸಾಧ್ಯತೆ ಇಲ್ಲ ಅಂತ ನಾವು ಇವತ್ತು ಈ ಕೂಡಲ ಸಂಗಮನಾಥನ ಒಂದು ಸನ್ನಿಧಾನದಲ್ಲಿ ನಿಂತು ಹೇಳೋದಾದರೆ, ನಾವು ಈ ನಿಟ್ಟಿನಲ್ಲಿ ಏನಾದರೂ ನಂದಿಗೆ ಪೂರಕವಾಗಿ ಯೋಜನೆ ತರೋರಿಗೆ, ಕಾನೂನು ತರೋರಿಗೆ ಮತದಾನವನ್ನು ಮಾಡಿದರೆ ಅದು ಕೂಡಲ ಸಂಗಮನಾಥನಿಗೆ ಒಂದು ಮತವನ್ನು ನೀಡಿದಾಗೆ ಆಗತ್ತೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿರುವಂಥದ್ದು ಮತ್ತು ಇದು ವೈಜ್ಞಾನಿಕವಾದಂಥ ವಿಚಾರವಾಗಿರೋದು. ಇವತ್ತು ಏನಾಗಿದೆ, ನಮ್ಮ ಒಂದು ಗ್ರಾಮಗಳಲ್ಲಿ ನೀವು ಬೇರೆ ಬೇರೆ ಗ್ರಾಮದ ಒಂದು ಜನರಾಗಿದ್ದೀರಿ, ನೀವೇ ವಿಚಾರ ಮಾಡಿ ನೋಡಿ, ನಿಮ್ಮ ಗ್ರಾಮದಲ್ಲಿ ಇದೇ ಒಂದು 20 ವರ್ಷಗಳ ಹಿಂದೆ ಎಷ್ಟು ಜೋಡೆತ್ತಿನ ಕೃಷಿ ಇತ್ತು, ಇವತ್ತೆಷ್ಟಿದೆ? 20 ವರ್ಷಗಳಿಂದ ಎಷ್ಟಿತ್ತು ಅಂತ ಕೇಳಿದರೆ ನೀವು ಹೇಳ್ತೀರಿ 300 ಜೋತಿ, 400 ಜೋತಿ, ಕೆಲವೊಬ್ರು 500 ಜೋತಿ ಅಂತ ಹೇಳ್ತಾರೆ. ಈಗ ಇವತ್ತೇನಾದರೂ ಕೇಳಿದರೆ 20 ಜೋಡಿ, 30 ಜೋಡಿ, 40 ಜೋಡಿ, ಈ ರೀತಿ ಪೂರ್ಣ ಪ್ರಮಾಣದಲ್ಲಿ ಇದು ಕ್ಷೀಣಿಸಿ ಹೋಗ್ತಾ ಇರುವಂಥದ್ದು. ಅದೇ ರೀತಿ ವಿಜಯಪುರದ ಒಂದು ಸಿದ್ದೇಶ್ವರ ಜಾತ್ರೆ ಏನು ಪ್ರತಿ ವರ್ಷ ನಡೀತದೋ, ಕಳೆದ ವರ್ಷ ಒಂದು ಜಾತ್ರೆಗೆ 75,000 ದನಕರುಗಳು ಬಂದಿದ್ದು, ಆದರೆ ಈ ವರ್ಷ ಕೇವಲ 4,000 ದನಕರುಗಳು ಬಂದಿರೋದು. ಹಾಗಾಗಿ ಇದು ಕೇವಲ ಒಂದೇ ಒಂದು ವರ್ಷದಲ್ಲಿ ಸುಮಾರು 90% ಈ ಒಂದು ನಂದಿ ಸಂಪತ್ತು ಕಡಿಮೆ ಆಗಿರೋದು, ಇದು ನಮಗೆ ತಿಳಿದು ಬರ್ತಾ ಇರೋದು. ಹಾಗಾಗಿ ಇದ್ರ ಕುರಿತು ಕೆಲವೊಂದು ಸಂಶೋಧನೆ ಕೂಡ ಆಗಬೇಕಾಗಿದೆ. ಇಷ್ಟು ತೀವ್ರಗತಿಯಲ್ಲಿ ನಂದಿ ಸಂಪತ್ತು ಕ್ಷೀಣಿಸೋಕ್ಕೆ ಕಾರಣ ಏನು ಅನ್ನೋದು.
ಇದ್ರ ಜೊತೆಯಲ್ಲಿ ಈ ಈ ಈ ನಿಟ್ಟಿನಲ್ಲಿ ವಿಚಾರ ಮಾಡಬೇಕಾದವ್ರು ಯಾರು ಮೊದಲ ಹಂತದಲ್ಲಿ ಅಂತಂದರೆ, ಯಾರೆಲ್ಲ ಒಂದು ಈ ಕೃಷಿಯನ್ನು ಅವಲಂಬಿಸಿ ಉದ್ದಿಮೆಯನ್ನು ಮಾಡ್ತಾ ಇದ್ದಾರೋ ಅವರೆಲ್ಲ ಉದ್ದಿಮೆದಾರರು ಈ ಬಗ್ಗೆ ಚಿಂತನೆಯನ್ನು ಮಾಡಿ ಮುಂದೆ ಹೆಜ್ಜೆ ಇಡಬೇಕಾಗಿದೆ ಅಂತ. ಈ ಕೂಡಲ ಸಂಗಮದ ಅಂತ ತೆಗೆದುಕೊಂಡ್ರೆ ಇಲ್ಲಿ ಸುತ್ತಮುತ್ತಲು ಸುಮಾರು ಜನ ಏನು ಮಾಡ್ತಾ ಇದ್ದಾರೆ, ಕಬ್ಬನ್ನು ಬೆಳೀತಾ ಇದ್ದಾರೆ. ಅದಕ್ಕೆ ಅವಲಂಬಿಸಿ ಸುಮಾರು ಇಲ್ಲಿ ಸುಗರ್ ಕೇನ್ ಫ್ಯಾಕ್ಟ್ರಿಗಳು ಇದ್ದಾವೆ. ಹಾಗಾಗಿ ಸುಗರ್ ಕೇನ್ ಫ್ಯಾಕ್ಟ್ರಿಗಳು ಏನಾದರೂ ಉಳಿಬೇಕಾಗಿತ್ತು ಅಂದರೆ ಆಯಾ ಗ್ರಾಮಗಳಲ್ಲಿ ನಂದಿ ಸಂಪತ್ತು ಉಳಿಲೇಬೇಕಾಗ್ತದೆ. ನಂದಿ ಸಂಪತ್ತು ಉಳಿದ್ರೆ ಮಾತ್ರ ಭೂಮಿಗೆ ಸತ್ವ ಬರ್ತದೆ, ಅಲ್ಲಿ ಬೆಳೆದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಕಬ್ಬನ್ನು ನಾವು ಬೆಳಿಬೋದು. ಆದರೆ ಇವತ್ತೇನಾಗ್ತಾ ಇದೆ, ಇದು ತೀವ್ರಗತಿಯಲ್ಲಿ ಕ್ಷೀಣಿಸಿ ಹೋಗ್ತಾ ಇದೆ, ನಂದಿ ಸಂಪತ್ತು ನಾಶ ಆಗ್ತದೆ ಅಂತಂದರೆ ಅರ್ಥ ಏನು ಅಂದರೆ, ಅದ್ರ ಜೊತೆ ಜೊತೆಯಲ್ಲಿ ಈ ಒಂದು ಸುಗರ್ ಕೇನ್ ಫ್ಯಾಕ್ಟ್ರಿಗಳು ಆದಷ್ಟು ಬೇಗನೆ ಮುಚ್ಚುವಂಥ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಗ್ತದೆ ಅಂತೇಳಿ ಅರ್ಥ. ಹಾಗಾಗಿ ಇದು ಏನಾಗಿದೆ, ಎಲ್ಲ ಸುಗರ್ ಕೇನ್ ಕಂಪ್ನಿಗಳ ಒಂದು ಓನರ್ಗಳಿಗೆ ಒಂದು ಕರಗಂಟೆ ಆಗಿದೆ ಅನ್ನುವಂಥದ್ದು ಅರ್ಥ. ಅದೇ ರೀತಿ ಇದು ಈ ನನ್ನ ಕೈಯಲ್ಲಿ ಇದೆ ಈ ಏನು ಚಿತ್ರ ಇದೆ, ಇದು ಏನು ನೋಡ್ತಾ ಇದ್ದೀರಿ, ಇದು ಕೇವಲ ಚಿತ್ರ ಮಾತ್ರ ಅಲ್ಲ, ಭಾರತ ದೇಶದ ಸಂವಿಧಾನದಲ್ಲಿ ಬಳಕೆ ಮಾಡಿದಂಥ ಒಂದು ನಂದಿ ಮುದ್ರೆ ಆಗಿರುವಂಥದ್ದು. ಇದನ್ನು ಸಿಂಧೂ ನದಿ ನಾಗರಿಕತೆ ಈ ಮುದ್ರೆ, ನಂದಿ ಮುದ್ರೆಯನ್ನು ಅದು ಬಳಕೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ನಮಗೇನು ತಿಳಿದು ಬರ್ತದೆ ಅಂದರೆ, ಅಂದು ಸಿಂಧೂ ನದಿ ನಾಗರಿಕತೆಯ ಭವಿಷ್ಯ ಈ ಒಂದು ನಂದಿಯ ಮೇಲೇ ನಿಂತಿತ್ತು ಅನ್ನೋದು. ಹಾಗಾಗಿ ಇಂದಿನ ಒಂದು ಆಧುನಿಕ ಯುಗದ ಒಂದು ಈ ನಾಗರಿಕತೆಯ ಭವಿಷ್ಯವೂ ಕೂಡ ಇದೇ ನಂದಿ ಮೇಲೆ ನಿಂತಿದೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗ್ತದೆ. ಹಾಗಿದ್ರೆ ನಾವೇನಾದರೂ ಈ ಒಂದು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಕಲ್ಪ ಮಾಡಿದರೆ ಭಾರತ ದೇಶದ ಸಂವಿಧಾನವನ್ನು ಉಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ತೀವಿ ಅಂತೇಳಿ ಅರ್ಥ. ಹಾಗಾಗಿ ಇದು ಭಾರತ ದೇಶದ ಒಂದು ಸಂವಿಧಾನ ಉಳಿಸೋದು ಮತ್ತು ವಿಶ್ವಗುರು ಬಸವಣ್ಣನವರ ಕಾಯಕ ತತ್ವವನ್ನು ಉಳಿಸೋದು ಎರಡೂ ಕೆಲಸ ಆಗ್ತದೆ ಅಂತ. ಹಾಗಾಗಿ ವಿಶ್ವಗುರು ಬಸವಣ್ಣವರ ಕಾಯಕ ತತ್ವವೂ ಕೂಡ ಅದೇ ಜೋಡೆತ್ತಿನ ಕೃಷಿಕರ ಮೇಲೇ ನಿಂತಿದೆ ಅನ್ನುವಂಥದ್ದು ಅಷ್ಟೇ ಒಂದು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ನಮಗೆ ಗೊತ್ತಾಗ್ತಾ ಇರುವಂಥದ್ದು. ಗ್ರಾಮಗಳಲ್ಲಿ ಈ ಜೋಡೆತ್ತಿನ ಕೃಷಿಕರು ಉಳಿದ್ರೆ ಮಾತ್ರ ಬಡಿಗೆರು, ಕುಮ್ಮಾರು, ಚಮ್ಮಾರು, ತಳವಾರು, ಈ ಥರ ಎಲ್ಲ ಸುಮಾರು ಜಂಗಮರು ಇವರೆಲ್ಲರಿಗೂ ಕೂಡ ಉದ್ಯೋಗಗಳು ದೊರೆಯುತ್ತವೆ. ಅವರೆಲ್ಲರೂ ಉದ್ಯೋಗ ಕೂಡ ಗ್ರಾಮಗಳಲ್ಲಿ ಉಳಿಯೋಕ್ಕೆ ಸಾಧ್ಯತೆ ಇದೆ. ಆದರೆ ಇವತ್ತು ಆ ಒಂದು ಜೋಡೆತ್ತಿನ ಕೃಷಿ ನಾಶ ಆಗಿರುವಂಥ ಕಾರಣಕ್ಕಾಗಿ ಇವರೆಲ್ಲ ಉದ್ಯೋಗ ಕೂಡ ನಾಶ ಆಗಿರುವಂಥದ್ದು. ಹಾಗಾಗಿ ನಾವು ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ನಾ ಹೇಳಿದ ಮೇಲೆ ಜಯವಾಗಲಿ ಅಂತ ಹೇಳಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ನಿಮ್ಮ ನಂಬರ್.